ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ವಿವಿಧ ರೈತ ಪರ ಸಂಘಟನೆಗಳು ಇವತ್ತು ನಾವು ಬೆಳೆದಿರ್ತಕ್ಕಂಥ ಕಾಯಿಪಲ್ಯಗಳಾಗಿರ್ತಕ್ಕಂಥ ಟೊಮೊಟೊ, ಬದನೆಕಾಯಿ, ಉಳ್ಳಾಗಡ್ಡಿ ಮುಂತಾದ ಕಾಯಿಪಲ್ಯ ಬೆಲೆಗಳಿಗೆ ನಮಗೆ ಯೋಗ್ಯ ದರವನ್ನ ನೀಡಬೇಕು, ಜೊತೆಗೆ ಖರೀದಿ ಕೇಂದ್ರವನ್ನ ಸ್ಥಾಪಿಸಬೇಕು, ಜೊತೆಗೆ ಇಲ್ಲಿ ಒಂದು ಮಾಲ್ಗಳನ್ನೆಲ್ಲ ಸ್ಟೋರೇಜ್ ಮಾಡಲು ಒಂದು ಸ್ಟೋರೇಜ್ ಇದನ್ನ ತಯಾರು ಮಾಡಬೇಕು ಅಂತಂದು ಹೇಳಿ ಇವತ್ತು ರೈತರು ತಹಸೀಲ್ದಾರ್ ಕಚೇರಿ ಮುಂದೆ ತಾವು ತಂದಿರ್ತಕ್ಕಂಥ ಕಾಯಿಪಲ್ಯಗಳನ್ನ ಸುಡುವಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಬನ್ನಿ, ಏನು ಅವ್ರ ಬೇಡಿಕೆ ಕೇಳೋಣ. ಇವತ್ತು ಏನು ಎಲ್ಲಾ ರೈತರು ಕೂಡ್ಕೊಂಡು ನಿಮ್ಮ ನೀವು ಬೆಳೆದಿರ್ತಕ್ಕಂಥ ಬೆಳೆ ಆಗಿರ್ತಕ್ಕಂಥ ಕಾಯಿಪಲ್ಯಗಳನ್ನೆಲ್ಲ ತಂದು ರಸ್ತೆ ತಹಸೀಲ್ದಾರ್ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿದ್ರಿ. ಏನು ನಿಮ್ಮ ಬೇಡಿಕೆಗಳೇನು ಸರ್?
ಸರ, ಈರುಳ್ಳಿ ಎಲ್ಲ ರೈತರು ಸಿಕ್ಕಾಪಟ್ಟೆ ಬರಗಾಲ ಆದ್ರೂ ಈರುಳ್ಳಿ ಬೆಳೆದಿರ್ತಾರೆ ಮೇಡಮ್ ಸರ. ಆದ್ರೆ ಬೆಳೆದಂಥ ಬೆಳೆಗೆ ಈರುಳ್ಳಿಗೆ ರೇಟ್ ಇಲ್ಲ. ಆದ್ರೆ ರೈತರ ಏನು ಪರಿಸ್ಥಿತಿ ಬಂದೈತೆ ಅಂದ್ರೆ ಎಣ್ಣೆ ಕುಡಿಯೋ ಪರಿಸ್ಥಿತಿ ರೈತರಿಗೆ ಬಂದೈತಿ ಇವತ್ತಿನ ಕಾಲದಾಗ. ಆನಂತರ ತರಕಾರಿ ರೇಟನೇ ಇಲ್ಲ. ಆನಂತರ ಕೆಲವೊಂದು ಬೆಳೆಗಳ ಯಾವ ರೇಟನ್ನು ಒಟ್ಟ ಇಲ್ಲ. ಅದಕ್ಕೆ ಸರ್ಕಾರಕ್ಕೆ ನಾವು ಒಂದು ಧಿಕ್ಕಾರ ಹೇಳ್ತೀವಿ. ಯಾಕಂದ್ರೆ ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತಾರ. ಅದಕ್ಕೆ ರೈತರಿಗೆ ನಿಗದಿ ಬೆಲೆಯನ್ನು ಕೊಡ್ರಿ ಮತ್ತು ರೈತರಿಗೆ ಸರಿಯಾದ ಈರುಳ್ಳಿ ಬೆಲೆ ಕೊಡ್ರಿ, ತರಕಾರಿ ಬೆಲೆ ಕೊಡ್ರಿ. ರೈತ ಹೊಳ್ಳಿ ನಿಮ್ಗೆ ನಮಗೆ ನಿಗದಿ ಬೆಲೆ ಕೊಟ್ಟನಂದ್ರ ನಾವು ನಿಮ್ಗೆ ಸಾಲ ಕೊಡ್ತೀವಿ. ನಿಮ್ಮ ಸಾಲ ಮನ್ನಾ ಬೇಡ, ಏನೂ ಬೇಡ, ನಮಗೆ ನಿಗದಿ ಬೆಲೆ ಕೊಟ್ರ. ನಿಗದಿ ಬೆಲೆ ಕೊಡ್ಲಿಲ್ಲ ಅಂದ್ರೆ ನಮ್ಮ ರೈತರ ಸಾಲ ಮನ್ನಾ ಮಾಡ್ಬೇಕು ಮತ್ತು ನಮ್ಮ ಎಲ್ಲ ರೈತರಿಗೆ ಸರಿಯಾದ ಬೆಳೆಗಳಿಗೆ ನಿಗದಿ ಬೆಲೆಯನ್ನು ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಡ್ತೀವಿ.
ಕೊಡ್ತಾರೆ ಅವರು. ಈಗ ಬದ್ನಿ ಏನಾರು ಹೋದ್ರೆ ಬದ್ನಿ ಅವ್ರು ಏನು ಕೇಳ್ತಾರ, 50, 60, 70, 80 ಲಾಸ್ಟು ಬಾಕ್ಸ್. ಹ್ಞೂ, ಬಾಕ್ಸಿಗೆ.
ಬುಟ್ಟಿ ಬುಟ್ಟಿ.
ಹ್ಞೂ, ಬುಟ್ಟಿ ಬಾಕ್ಸ್ ಎಲ್ಲ ಒಂದೇ.
ಎಷ್ಟು ಕೆಜಿ ಇರುತ್ತೆ ಅದ್ರ ಒಂದು?
ಅದು ಒಂದು 15ರಿಂದ 20 ಕೆಜಿ ಇರ್ತದೆ.
80 ರೂಪಾಯಿ, 90 ರೂಪಾಯಿ.
80, 90, 100 ಲಾಸ್ಟ್.
ಮೊದಲು ಈ 2 ತಿಂಗಳಿಂದ ಎಷ್ಟಿತ್ತು ನಿಮಗೆ?
2 ತಿಂಗಳಿಂದ 250, 300 ಲಾಸ್ಟ್ ಇತ್ತು.
ಯಾವುದೋ ಒಳಗೆ ಬದ್ನಿಕಾಯಿ ಇತ್ತು, ಟೊಮೊಟೊ ಆತು.
ಬದ್ನಿಕಾಯಿ, ಟಮಾಟ ಸ್ವಲ್ಪ ಚಲೋ ಇತ್ತು. ಈಗ ಬರ್ತಾ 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 ಮಾಲ್ ಹೆಂಗೆ ಜಾಸ್ತಿ ಬರ್ತಾ ಹಂಗಲ್ಲ ಕಮ್ಮಿ ಮಾಡ್ಕೊಂತ ಹೊಂಟ್ಬಿಟ್ರು.
ಉಳ್ಳಾಗಡ್ಡಿ ಏನು ರೇಟ್ ಐತ್ರಿ ಈಗ?
ಈಗ ಉಳ್ಳಾಗಡ್ಡಿ ನೋಡ್ರಿ 500, ಅವ್ರು ಕೊಡೋದು 20-25 ಕೆಜಿ ಕೊಡ್ತಾರೆ. ನಾವು ತೊಗೊಂಡು 500 ರೂಪಾಯಿ, 500, 600 ರೂಪಾಯಿ ಕ್ವಿಂಟಲ್.
ಈಗ ಅಲ್ಲಿ ಏನು ಏಜೆಂಟ್ರು,
ಏಜೆಂಟ್ರ ನಡ್ಕ ಮಧ್ಯವರ್ತಿಗಳು,
ದಲ್ಲಾಳ್ರ ದಲ್ಲಾಳ್ರ.
ದಲ್ಲಾಳಿಗಳು.
ಹ್ಞೂ, ದಲ್ಲಾಳಿಗಳು.
ರೈತರಿಗೆ ವಸತಿ ಗೃಹ ಇಲ್ಲ, ಎಪಿಎಂಸಿಯಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ ಮತ್ತು ಎಲ್ಲಾ ತರದ ಬರ ಪರಿಹಾರ ಇವತ್ತಿನವರೆಗೆ ನಮ್ಮ ರೈತರಿಗೆ ಇಲ್ಲ. ಹಾಗಾಗಿ ಎಲ್ಲ ಬೇಡಿಕೆ ವಿರುದ್ಧ ಇವತ್ತು ನಾವು ಸ್ಟ್ರೈಕ್ ಮಾಡ್ತಾ ಇದ್ದೇವೆ. ನಮ್ಮ ಮುಂಡರಗಿಯಲ್ಲಿ ಶೀಘ್ರವೇ ಗೋಶಾಲೆ ಪ್ರಾರಂಭ ಮಾಡಬೇಕು. ಹಾಗಾಗಿ ಎಲ್ಲ ಬೇಡಿಕೆ
ಬರ ಪರಿಹಾರವನ್ನು ಕೊಡಬೇಕು. ಕೆಲವು ಮಂದಿ ಕೊಟ್ಟಾರ, ಕೆಲವು ಮಂದಿ ಕೊಟ್ಟಿಲ್ಲ. ಮತ್ತು ಎಲ್ಲ ರೈತರ ಸಾಲವನ್ನ ಮನ್ನಾ ಮಾಡಬೇಕು ಮತ್ತು ಎಲ್ಲ ರೈತರ ಬೆಳೆಗೆ ಸಂಪೂರ್ಣವಾಗಿ ಬೆಳೆ ವಿಮಾವನ್ನ ಕೊಡಬೇಕು ಮತ್ತು ನಮ್ಮ ತಾಲೂಕಿನಲ್ಲಿ ಗೋಶಾಲೆಗಳನ್ನು ತೆರೆಯಬೇಕೆಂದು ರೈತರಿಗೆ ಮನವಿಯನ್ನು ಕೊಡ್ತಾ ಇದ್ದೀವಿ.
ಬ್ಯಾಂಕ್ನವ್ರೆ ತಮ್ಮ ನೋಟಿಸ್ ಕಳಿಸ್ತಾರ ನೋಡಿ, ಅದಕ್ಕೆ ಕಳಿಸ್ತಾರ ಕೇಳ.
ಯಾವುದೇ ಬ್ಯಾಂಕ್ ಅಧಿಕಾರಿಗಳು ರೈತರಿಗೆ ಯಾವುದೇ ತರದ ನೋಟಿಸ್ ಕಳಿಸಬಾರ್ದು ಈ ಮೂಲಕ ಕೂಡ ಒತ್ತಾಯ ಮಾಡ್ತಾ ಇದ್ದಾರೆ.
ಬ್ಯಾಂಕ್ನವ್ರು ಯಾಕೆ ನೋಟಿಸ್ ಕಳ್ಸ್ತಾರ ಕೇಳು. ಇಲ್ಲಿಗೆ ಎಷ್ಟೊಂದು ದಿವಸ ಕೊಡೋಣ ನಾವು.
ಇಲ್ಲ ಇಲ್ಲ.
ಹಿಂದ್ ಬರ್ರಿ.
ಹಿಂದ್ ಸರಿ, ಒಂದ್ ಸ್ವಲ್ಪ ಹಿಂದ್ ಬರ್ರಿ.
ಸಾಕ್ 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 ಬಿಡ್ರಿ.
ಹಿಂದ್ ಬರ್ರಿ. ಅಷ್ಟೇ ನಿಲ್ರಿ, ಅಷ್ಟೇ ಅವು ಕಾಣ್ಬೇಕ್ರಿ.
ಸಾಕ್ ಸಾಕ್ ಅಷ್ಟೇ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಏತಕ್ಕಾಗಿ ಹೋರಾಟ? ಇವತ್ತಿನ ದಿನಮಾನಗಳಲ್ಲಿ.
ರೈತರಿಗೆ ಅನ್ಯಾಯ ಮಾಡುವ ಸರ್ಕಾರಕ್ಕೆ, ರೈತರಿಗೆ ಅನ್ಯಾಯ ಮಾಡುವ ಸರ್ಕಾರಕ್ಕೆ ಏನೇ ಬರಲಿ, ಏನೇ ಬರಲಿ, ಭಾರತ್ ಮಾತಾ ಕಿ, ಕರ್ನಾಟಕ ಮಾತಾ ಕಿ.